Shivu nine X A ಚಾನಲ್ಗೆ
ಸ್ವಾಗತಂ ಸುಸ್ವಾಗತಂ.
ಅದರಲ್ಲಿ ಕಿತ್ತೋದ್ ರಂಡ್ಯಾರು ನನ್ನ ವಿಡಿಯೋ ನೋಡ್ಬಿಟ್ಟು ಅಯ್ಯೋ ಅವಳಿಗೆ ಹಂಗ್ ಕಮೆಂಟ್ ಬರುತ್ತೆ, ಅಯ್ಯೋ ಹಿಂಗ್ ಕಮೆಂಟ್ ಬರುತ್ತೆ, ಅವಳೊಂದು ಹೆಂಗ್ ಸಾಲೆ ಗುಡ್ಸಟ್ಟಿ, ನಾನು ಹೆಂಗ್ ಸೈದಿನೋ ಇಲ್ವೋ ಅಂತ ನನ್ನ ಗಂಡನಿಗೆ ಗೊತ್ತಿದ್ರೆ ಸಾಕು, ನಿನಗೆ ಗೊತ್ತಾಗ್ಬೇಕಿದ್ದ ಅವಶ್ಯಕತೆ ನನಗೇನಿಲ್ಲ. ಕಿತ್ತೋದ್ ರಂಡೆ ಆದ್ರೆ ಗಿತ್ತಿ ಮುಂಡೆ.
Shake it, Pushpavati. Shake it, Pushpavati. Shake it, Pushpavati.
ಯಾರು ಇವಳು ದರಿದ್ರದವಳು? ನೋಡಕ್ಕೆ ಸ್ವಲ್ಪ ಚಂದ ಇದ್ದಾಳೆ, ಇರೋದೆಲ್ಲ ಹೊರಗಡೆ ಬಿಡ್ತಾವಳೆ. ಅಲ್ಲಾಡ್ಸು ಅಲ್ಲಾಡ್ಸು, ಇನ್ನೂ ಜೋರಾಗಿ ಅಲ್ಲಾಡ್ಸು ಬಾ.
ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಸೂಪರ್ ಬಾಡಿ. ಹೆಣ್ಣು ಮಕ್ಕಳಿಗೆ ಒಂದು ಗೌರವ ಇದೆ ಮೇಡಮ್, ಪ್ಲೀಸ್ ಅದನ್ನ ದುರುಪಯೋಗ ಪಡಿಸ್ಕೊಳ್ಬೇಡಿ. Super shaking milk shake ready to drink.
ಹಿಂದ ಬಂದ್ರು ಮುಂದ ಹೊಕ್ಕಿ ಹೊಳ್ಳಿ ನೋಡದಂಗ, ನೀ ಹಂಗ ಹೋದ್ರ ನಂಗ ಎದಿಗೆ ದಿಂಗ ಬಡದಂಗ.
ಹೊಟ್ಯಾಗೈತಲ್ಲ ಎಣ್ಣಿ ಖಾರ ಕೆಲಸದಂಗ ಆಕೈತ್ ನಮಗ ಈ ನನ್ನ ಮಕ್ಕಳು ಮಾಡೋದ್ರಿಂದ. ಅಪ್ಪ ದೇವ್ರೇ, ದೀಪಾವಳಿಗಂತೂ ಬರಕ್ ಆಗ್ಲಿಲ್ಲ, ತುಳಸಿ ಲಗ್ನ ಒಂದ್ ನೋಡ್ಕೊಂಡ್ ಬಂದ್ಬಿಡ್ತೇನೆ, ನನ್ನ ಕರ್ಕೊಂಡ್ಬಿಡ್ನಿ ಕರ್ಕೊಂಡ್ಬಿಡ.
ಏನ್ಪಾ?
ಏನ್ವಾ ನಾಶಿ ಪುಡಿ?
ದೀಪಾವಳಿ ಜೋರ್ ಮಾಡಿದಿನ?
ಹೇ, ಅದನ್ನೇನ್ ಕೇಳಿ ಬೇ ನಾಶಿ ಪುಡಿ, ದೀಪಾವಳಿ ನಮ್ ಕಡೆ ಕಡ್ತಲ್ಲ ಆತಿ ಸಲ.
ಖಡಕ್ ಮಾಡಿದೇನ?
ಹಾ ಮತ್ತೆ ಬಿಡ್ತೀವೇನೆ?
ಎಷ್ಟ್ ಒಳಗಾದು ಎಷ್ಟ್ ಹೊರಗಾದು?
ಮೂರ್ ಒಳಗಾಗಿದ್ವಾ, ನಾಲ್ಕನೇದು ಒಳಗಾಗ ಅಂತಿದ್ದ. ಪೊಲೀಸರು ಬಂದು ಲಾಠಿ ತಗೊಂಡ್ ಒಳಗ್ ಹಾಕೇ ಬಿಟ್ರೆ ಎಲ್ಲಾರು ದಿಕ್ಕಪಾಲೆ.
ಅವಾವ ಮನಿ ಮಠ ಉಳ್ಸಿ ಇಲ್ಲ ಮತ್ತ.
ನಾನ್ ನಮ್ಮ ಮನಿ ಬಾಂಡ್ ಪೇಪರ್ ಒತ್ತಿ ಇಡೋ ಬದ್ಲಿ ನಮ್ಮ ಮಾವನ್ ಮನಿ ಪೇಪರ್ ಒತ್ತಿ ಇಟ್ಬಿಟ್ಟೆನೆ.
ಹೊಟ್ಟೆ ಏನ್ ತಿಂತಿದಿ? ನಾಚಿಕೆಗಲ್ಲ ನಿನಗೆ? ನಿಮ್ಮಂತರ ಸೇರ್ಲಿ ಸಮಾಜ ಕೆಡಿಸಿರೋದು.
करवा चौथ का व्रत मैं तोड़ू।
有人，有人，有人，有人，有。
ಏನಕ್ ಬೇಬಿ ನನ್ನ ಹತ್ರ ಮಾತಾಡ್ತಾ ಇಲ್ಲ, ನನ್ನ ಹತ್ರ ಕೋಪ ಮಾಡ್ಕೊಂಡಿದ್ಯಾ? ಅಷ್ಟು ನನ್ನ ಮೇಲೆ ಬೇಜಾರ ನಿಂಗೆ? ನೀನೆಂತಕ್ ನೋಡ್ತಾ ಇದ್ಯಾ? ನೀನ್ ನನ್ನ ಬೇಬಿನಾ?
ಅಯ್ಯೋ ನಿನ್ನ ಈ ವಿಡಿಯೋ ನೋಡ್ತಾ ಇದೀಯಾ, ಈ ಕೆಲ್ಸಕ್ಕೆ ಬಾರದ ವಿಡಿಯೋ ನೋಡ್ತಾ ಇದೀಯಾ ಅಂದರೆ ನೀನೆಷ್ಟು ಖಾಲಿ ಕುಂತಿರಬೇಡ ಅಂತ ಅರ್ಥ ಆಗುತ್ತೆ ಇಲ್ಲೇ. ಅಟ್ಲೀಸ್ಟ್ ಒಂದು ಗರ್ಲ್ ಫ್ರೆಂಡ್ ಆದರೂ ಇದ್ದಿದ್ರೆ ಬ್ಯುಸಿಯಾಗಾದರೂ ಇರ್ತಾ ಇದ್ದೆ, ಅವಳ ಕಷ್ಟ ಕೇಳ್ಕೊಂತ. ಒಂದು ಫೀಮೇಲ್ ಬೆಸ್ಟ್ ಫ್ರೆಂಡ್ ಆದರೂ ಇದ್ದಿದ್ರೆ ಅವಳ ಜೊತೆ ಫ್ಲರ್ಟ್ ಮಾಡ್ಕೊಂಡಾದರೂ ಟೈಮ್ ಪಾಸ್ ಮಾಡ್ತಿದ್ದೆ. ನಿನ್ನ ಲೈಫ್ ಹಿಂಗಾಗಬಾರ್ದಿತ್ತು ಪಾಪ.
ಬೇಬಿ ಫ್ರೀ ಆಗಿದೆಯಾ? ಬಾ ಓಡೋಗೋಣ. ಬರ್ತೀಯೋ ಬರಲ್ವೋ? ಇಲ್ಲಾಂದ್ರೆ ನೋಡು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಬೇಗ ಬಾ.
ಓಯ್, ಏನು ಹಂಗೆ ನೋಡ್ತಿದ್ಯಾ? ನೋಡಿಬಿಟ್ರೆ ಸಾಕಾ? ಲೈಕ್ ಕೊಡಲ್ವಾ? ಬರೀ ನೋಡೋದ್ರಲ್ಲೇ ಇರ್ತೀರ. ಲೈಕ್ ಕೊಟ್ಟಿಲ್ಲ ಅಂದರೆ ನೋಡು, ಕಟ್ ಮಾಡಿಬಿಡ್ತೀನಿ. ನಿಮಗೆ ಹೇಳ್ತಿರೋದು, ನನ್ನ ವೀಡಿಯೋ ನೋಡೋರಿಗೆ. ಬಾಯ್.
ಸತ್ಯ ಹೇಳಬೇಕು, ನೀವು ನನ್ನ ಏನಾಗಿ ಕನ್ಸಿಡರ್ ಮಾಡ್ತೀರಾ? ಫ್ರೆಂಡ್, ಬೆಸ್ಟ್ ಫ್ರೆಂಡ್, ಸಿಸ್ಟರ್ ಇಲ್ಲ ಲವ್ವರ್? ಹೇಳಿ, ಸತ್ಯ ಹೇಳ್ಬೇಕು.
ಓಯ್, ಹೊಟ್ಟೆ ತುಂಬ ತಿಂದು ಎಮ್ಮೆ ಥರ ಬಿತ್ಕೊಂಡೆ ತಾನೆ? ನಾಯಿ ಕೋತಿ, ನನಗೊಂದು ಮಾತು ಕೂಡ ಹೇಳಿಲ್ಲ ಬಾಯ್ ಗುಡ್ ನೈಟ್ ಮಲ್ಕೋ ಅಂತ, ಸ್ವೀಟ್ ಡ್ರೀಮ್ಸ್ ಅಂತ ಹೇಳ್ದ ನಾಯಿ. ಹೋಗು, ನಾನು ನಿನ್ನ ಜೊತೆ ಮಾತಾಡಲ್ಲ. ಬಾಯ್, ಗುಡ್ ನೈಟ್, ಹೋಗಿ ಮಲ್ಕೋ ಎಮ್ಮೆ ಥರ.
ಹಾಯ್ ಫ್ರೆಂಡ್ಸ್, ನಮ್ಮ ಹುಡುಗಿ ಕರ್ಕೊಂಡು ನಾವು ಓಡಿ ಹೊಂಟೀನಿ, ತೋರಿಸ್ತೀನಿ ಬರ್ರಿ. ಹಾಂ ಬೇಬಿ ಬಾ, ಬೆಂಗ್ಳೂರಿಗೆ ಹೋಗ್ ಬಾ.
ಏನ?
ಬೆಂಗ್ಳೂರ್ಕ ಒಂದು ಕೆಲಸ ಐತಿ, ಇಬ್ಬರು ಅದೇ ಮಜಾ ಮಾಡೋಣ ನಡಿ.
ಎದಕ್ಕ? ನಾ ನಿನ್ ಜೋಡಿ ಮಜಾ ಮಾಡ್ಬೇಕು?
ಹಾಂ, ಹೊಸ ಚಡ್ಡಿ ಇದ್ರಾಗ ಹಾಕಿನಿ, ಹರಗ್ ಚಡ್ಡಿ ಹಾಕೊಂಡಿನಿ ನೋಡಿನಿ.
ಹಾ.
ಬೇವರ್ಸಿ ಮುಂಡೆ ಮಕ್ಕಳ, ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ? ಬೇವರ್ಸಿ ಮುಂಡೆವಾ, ಥೂ ನಿಮ್ ಜನ್ಮಕ್ಕೆ.
ನಿಕ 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 ಕಕ್ಕಮ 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 ಕಕ್ಕನ್ ಮಾಯೋ.
ವಾವ್.
ಓಯ್, ಬತ್ತೀಯಾ? ಪಾನಿಪುರಿ ತಿನ್ನಕ್ಕೆ ಹೋಯ್ತಾ ಇದ್ದೀನಿ, ಬಾ. ಇರ್ಲಿ, ಅಂಗಡಿಗೆ ಹೋಗ್ತಾ ಇದ್ದೀನಿ ಪಾನಿಪುರಿ ತಿನ್ನಕ್ಕೆ, ಬರ್ತೀಯಾ? ನಿನಗೆ ಹೇಳ್ತಾ ಇರೋದು. ಓಯ್, ಬತ್ತೀಯಾ ಬರಲ್ವಾ ಹೇಳು.
ಒಂದ್ಸಲ ಈ ವಿಡಿಯೋ ನೋಡಿ.
ಕೈಯಲ್ಲಿ ಲಾಂಗ್ ಹಿಡ್ಕೊಂಡು ಪಬ್ಲಿಕ್ ಅಲ್ಲಿ ನಾಲ್ಕು ಜನ ಎತ್ಬಿಡ ಅಂದ್ರೆ ಕೂಲಾಗಿ ಎತ್ಬಿಡ್ತೀನಿ. ಆದ್ರೆ ಒಂದ್ ಹುಡುಗಿ ಹತ್ರ ಮಾತಾಡ್ಬೇಕಂದ್ರೆ ಕೈಯೆಲ್ಲ ನಡುಗುತ್ತೆ.
ಕೈ ಕೆಲಸ ಕಮ್ಮಿ ಮಾಡಿ, ಎಲ್ಲ ಸರಿ ಹೋಗುತ್ತೆ.
ಇದೇನಿದೊಂಚೂರು ತೋರಿಸಿ ಇಲ್ಲಿ.
ಐನೂರು ರೂಪಾಯಿ ಕೊಟ್ರೆ ಏನ್ ಕೇಳಿದ್ರೆ ಅದ್ ಕೊಡ್ತೀನಿ. ಪಕ್ಕ? ಹ್ಞೂ, ಐನೂರು ರೂಪಾಯಿ ಕೊಟ್ರೆ ಏನ್ ಬೇಕೋ ಅದ್ ಕೊಡ್ತೀನಿ. ಏನ್ ಬೇಕು? ಸಾವಿರ ರೂಪಾಯಿ ಕೊಡು.
ಕರ್ಕಂಡ ಹೊಕ್ಕೇನ ರೆಡಿಯಾಗ. ರೆಡಿ ಆಗ್ತಿ ಅಂತ ಗೊತ್ತಿತ್ತೆ, ಆದ್ರೆ ಈ ರೇಂಜಿಗೆ ರೆಡಿ ಆಗ್ತಿ ಅಂತ ನಮ್ಮ ತಾಯಣಿಗೂ ಗೊತ್ತಿರ್ಲಿಲ್ಲ ನನಗೆ. ಮುಖದಾಗ ಏನಾದ ಕಾಣವಲ್ದೇನು ಆ ಕಸ್ತೂರಿ? ಮಖದ ತುಂಬಾ ರೊಟ್ಟಿ ಮಾಡೋ ಮೂರ್ ಕಿಲೋ ಜೋಳದ ಹಿಟ್ಟ ತುಂಬಿದೆ, ಹೌದಿಲ್ವಾ ಮಹಾತಾಯಿ? ಹೌದಿಲ್ಲ, ಅದ ಅನ್ಕೊಂಡೆ ನಾನು.
ರಮೇಶ್ ಬಾವಾ.
ನೀ ಕಾದಮ್ಮ ನಿಮ್ ರಮೇಶ್ ಬಾವ ಈ ಕಡೆ ನಾಡು ಈ ಕಡೆ. ಏ ರಮೇಶ್ ಬಾವ, ಓ ರಾಜ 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 ವರ್ಮನ್ ತು- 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 ತುಂಡೆ.
ನಿನಗೇನ್ ಬೇಕು ಕೇಳು.
ನನಗೊಂದು ನೈಂಟಿ ಸಾಕೆ, ಅದು ಬಿಡು ಹೋಗ್ಲಿ. ನಿನ್ನ ಹೂ ಮಾರೋ ಚಲುವಿ ನಿನ್ ಕಡೆ ಹೂ ಮುಡ್ಸ್ಕೊಲಾರ್ದ ಯಾರ್ದೋ ಕಡೆ ಹೂ ಮುಡ್ಸ್ಕೊಳಕಂತಾಳೆ. ನೀ ಜಲ್ದಿ ನಿನ್ನ ಗೋಳ ತಗೊಂಡ್ ಟುಕುಕ್ ಟುಕುಕ್ ಅಂತೇಳಿ ಕಬ್ಬರ್ ಕ್ಲಾಸ್ ಕಡೆ ಬಾ, ನಾನು ಬಂದೆ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಮತ್ತೆ ಭೇಟಿಯಾಗೋಣ, ನಮಸ್ತೆ.